ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani 90.4 FM. ಮಹಿಳೆಯರಿಗಾಗಿಯೇ ಇರುವಂತಹ ಕಾರ್ಯಕ್ರಮವಿದು ಮಹಿಳಾ ವೇದಿಕೆ. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ ನಾನು ಅನುಪಮಾ. ನಮ್ಮ ಇಂದಿನ ಅತಿಥಿಗಳು ಹೆಮ್ಮೆ ಪಡುವಂತಹ ಸಾಧನೆಗಳೊಂದಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಅನುಭವ, ನಿಷ್ಠೆ ಮತ್ತು ಸೇವೆಯ ಪ್ರತಿ ರೂಪವನ್ನ ತೋರಿದಂತಹ ಡಾಕ್ಟರ್ ದಾನಮ್ಮ ಸಿ ಝಳಕಿಯವರು. ಇವರು 2019-20ನೇ ಸಾಲಿನ ಕರ್ನಾಟಕ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರು. ಹಾಗೆಯೇ ಕಾಯಕವೇ ಕೈಲಾಸ ತತ್ವವನ್ನು ಅನುಸರಿಸಿ 2023ರಲ್ಲಿ ನ್ಯೂಜಿಲ್ಯಾಂಡ್ನಿಂದ ಬಸವ ಸಮಿತಿ ಏಷ್ಯಾ ಅಂಡ್ ಪೆಸಿಫಿಕ್ ಲಿಮಿಟೆಡ್ ಸಂಸ್ಥೆಯು ನೀಡಿದಂತಹ ಜೆವೆಲ್ ಪ್ರಶಸ್ತಿಗೂ ಕೂಡ ಪಾತ್ರರಾಗಿದ್ದಾರೆ. ಪ್ರಸ್ತುತ ಇವರು ಶ್ರೀಮತಿ ಸೋಮವ್ವ ಸಿ ಅಂಗಡಿ ಕರ್ನಾಟಕ ಪಬ್ಲಿಕ್ ಶಾಲೆ ಕೆಕೆ ಕೊಪ್ಪ ಬೆಳಗಾವಿ ಇಲ್ಲಿ ಉಪಪ್ರಾಂಶುಪಾಲರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇವರು ರಾಜ್ಯ ಮಟ್ಟದ ಹಲವಾರು ಶಿಕ್ಷಣ ಕಾರ್ಯಕ್ರಮಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ, ಮಾರ್ಗದರ್ಶಕರಾಗಿ ಹಾಗೂ ಲೇಖಕರಾಗಿ ವಿಶಿಷ್ಟ ಹೆಸರನ್ನ ಗಳಿಸಿದ್ದಾರೆ. ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಹಲವಾರು ವಿಚಾರಣಾ ಸಂಕಿರಣಗಳಲ್ಲಿ ತಮ್ಮ ಸಂಶೋಧನಾ ಲೇಖನಗಳನ್ನು ಪ್ರಸ್ತುತಪಡಿಸುವ ಮೂಲಕ ವಚನ ಸಾಹಿತ್ಯದ ಅಭಿಮಾನಿಗಳಾಗಿದ್ದು ಹಲವಾರು ಉಪನ್ಯಾಸಗಳನ್ನ ನೀಡಿದ್ದಾರೆ. ಇವರಿಗೆ ಅತ್ಯಂತ ಅಭಿಮಾನಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತಿದ್ದೇನೆ. ಮೇಡಮ್, ಪ್ರೀತಿಯ ಸ್ವಾಗತ ಕಾರ್ಯಕ್ರಮಕ್ಕೆ.
ಧನ್ಯವಾದಗಳು ಮೇಡಮ್. ನಮಸ್ಕಾರ
ಮೇಡಮ್. ಈಗ ಒಂದು ಮರ ಬೆಳೆದು ಹೆಮ್ಮರವಾಗಬೇಕಂದ್ರೆ ಅದಕ್ಕೆ ಮಣ್ಣು, ನೀರು, ಗಾಳಿ, ಗೊಬ್ಬರ, ಬೆಳಕು ಈ ಎಲ್ಲ ಅಂಶಗಳು ಪ್ರಮುಖವಾಗುತ್ತೆ. ಹಾಗೆಯೇ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ರೂಪುಗೊಳ್ಬೇಕು ಅಂದ್ರೆ ಸಂಸ್ಕಾರ, ಮಾರ್ಗದರ್ಶನ, ಅವರಿಗೆ ಇದ್ದಂತಹ ಪ್ರತಿಭೆ, ಆಸಕ್ತಿ, ಅಭಿರುಚಿ ಕೂಡ ಕಾರಣ ಆಗುತ್ತೆ. ಹಾಗಾಗಿ ತಮ್ಮ ಬಾಲ್ಯ ಹೇಗಿತ್ತು ಮೇಡಮ್?
ಮೇಡಮ್, ಬಾಲ್ಯ ತುಂಬ ವಿಭಿನ್ನವಾಗಿತ್ತು ಮೇಡಮ್. ಈಗಿನ ಮಕ್ಕಳ ಹಾಗೆ ಒಂದು ಒಳ್ಳೆಯ ಅವಕಾಶಗಳು ನಮ್ಮ ಮನೆಯಲ್ಲಿ ಇಲ್ಲದೇ ಇದ್ರೂ ಸಹಿತ ಒಳ್ಳೆಯ ಪ್ರೀತಿ ಮತ್ತು ಪ್ರೇರಣೆ ಸಾಕಷ್ಟಿತ್ತು. ನಾನು ಯಾಕೆ ಮಾತು ಹೇಳ್ತಾ ಇದ್ದೇನೆಂದ್ರೆ, ನಂದು ಆ್ಯಕ್ಚುಲಿ 10ನೇ ತರಗತಿ ನಂತರ ವಿವಾಹ ಆಗಿದ್ದು. ಅದು ಬಾಲ್ಯ ವಿವಾಹ ಅಂತ ಹೇಳ್ಬೋದು ಆಗಿನ ಕಾಲದಲ್ಲಿ. ಆದರೆ ಅಲ್ಲಿ ಮನೆಯ ಒಂದು ಪರಿಸ್ಥಿತಿ ಹಾಗಿದ್ರು ಸಹಿತ ನನಗೆ ಒಳ್ಳೆಯ ಒಂದು ಸ್ಕೋಪ್ ಇತ್ತು. ನನ್ನ ಬಾಲ್ಯ ಹೇಗಿತ್ತು ಅಂದ್ರೆ, 10ನೇ ತರಗತಿಯ ನಂತರವೂ ಸಹಿತ ನಾನು ಸಾಮಾನ್ಯ ಜನರಂತೆ ನನ್ನ ಶಿಕ್ಷಣ ಮುಂದುವರಲಿಕ್ಕೆ ನನ್ನ ತಾಯಿ, ತಂದೆ, ಪತಿ, ಪತಿ ಮನೆಯವರೆಲ್ಲರೂ ಸಹಿತ ಅತ್ಯಂತ ಸಹಕಾರ ನೀಡಿದ್ರು ಮೇಡಮ್. ಆದ್ರಿಂದಲೇ ನಾನು 10ನೇ ತರಗತಿಯ ನಂತರವೂ ಸಹಿತ MA in history and MA in sociology, ಎರಡು MA ಅನ್ನ, ಆಮೇಲೆ M.Ed ಅನ್ನ, ಆಮೇಲೆ MPhil ಅನ್ನ, ಆಮೇಲೆ PhD ವರೆಗೆ ಓದಲಿಕ್ಕೆ ನನಗೆ ಅವಕಾಶ ಸಿಕ್ಕಿತ್ತು. ಹೀಗಾಗಿ ನನ್ನ ಬಾಲ್ಯ ತುಂಬಾ ಅದ್ಭುತವಾಗಿತ್ತು. ನನಗೆ ತುಂಬಾ ಪ್ರೇರಣೆ ಮನೆಯವರಿಂದ, ಗುರು ಹಿರಿಯರಿಂದ, ಸಮಾಜದಿಂದ ಸಿಕ್ತು ಅಂತ ಹೇಳಿಕೆ ಹೆಮ್ಮೆ ಅನಿಸ್ತಾ ಇದೆ.
ಮೇಡಮ್, ಈ ಶಿಕ್ಷಣ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಪ್ರೇರಣೆ ಏನು ಮೇಡಮ್?
ಮುಖ್ಯವಾದ ಪ್ರೇರಣೆ ಅಂದರೆ ನಮ್ಮ ಮನೆಯೇ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ತಂದೆ ಸಹಿತ ಪ್ರಿನ್ಸಿಪಲ್ ಆಗಿ ರಿಟೈರ್ಮೆಂಟ್ ಆದರು, ನಮ್ಮ ತಾಯಿ ಸಹಿತ ಉಪನ್ಯಾಸಕರಾಗಿ, ಇತಿಹಾಸ ವಿಷಯದ ಉಪನ್ಯಾಸಕರಾಗಿ ಇಬ್ಬರು ಸಹಿತ ಸರ್ಕಾರಿ ಸೇವೆಯಲ್ಲಿದ್ದರು. ನಂತರ ಶಿಕ್ಷಣ ಕ್ಷೇತ್ರದಲ್ಲೇ ಇದ್ರು. ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡೋದನ್ನ ಕಣ್ಣಾರೆ ಕಾಣ್ತಾ ಇದ್ದೆ. ಆವಾಗನೇ ನಾನು ಕನಸು ಕಾಣ್ತಾ ಇದ್ದೆ, ನಾನು ತಂದೆ ತಾಯಿ ಹಾಗೆ ಒಳ್ಳೆಯ ಶಿಕ್ಷಕಿ ಆಗಬೇಕು, ಸಮಾಜದಲ್ಲಿ ಉತ್ತಮ ನಾಗರಿಕರನ್ನ ಪೋಷಿಸುವ ಬೆಳೆಸುವ ಕಾರ್ಯವನ್ನ ಮಾಡಬೇಕು ಅನ್ನೋ ಅಭಿಪ್ರಾಯ ಆವಾಗಿಂದಲೇ ಹುಟ್ಟಾಕಿತ್ತು.
ಮೇಡಮ್, ಇವಾಗ ತಾವು ಓದಿದಂತಹ ಆ ಶಿಕ್ಷಣಕ್ಕೂ ಈಗಿನ ಶಿಕ್ಷಣಕ್ಕೂ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ ತಮಗೆ?
ನಿಜ ಹೇಳಬೇಕು ಅಂದ್ರೆ ವ್ಯತ್ಯಾಸ ಇದೆ ಮೇಡಮ್. ಎಲ್ಲರೂ ಹೇಳೋ ಹಾಗೆ ಮೌಲ್ಯಾಧಾರಿತ ಶಿಕ್ಷಣದಲ್ಲಿ ಕೊರತೆ ಅಂತ ಎಲ್ಲರೂ ಮಾತನಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆವಾಗ ಕೋ ಕರಿಕ್ಯುಲರ್ ಆಕ್ಟಿವಿಟಿ ಹೆಚ್ಚಾಗಿ ನಾವು ಶಿಕ್ಷಣದಲ್ಲಿ ಪಠ್ಯಕ್ರಮದಲ್ಲೇನೆ ಹೆಚ್ಚಾಗಿ ಆಸಕ್ತಿಯನ್ನು ವಹಿಸಿ ಹೆಚ್ಚಾಗಿ ಬೆಳವಣಿಗೆ ಆಗ್ತಾ ಇತ್ತು. ಒಂದ್ ರೀತಿ ನೋಡ್ಬೇಕಾದ್ರೆ ಈಗ ತುಂಬಾ ಅವಕಾಶಗಳು, ವಿಪುಲವಾದಂತಹ ಅವಕಾಶಗಳಿವೆ. ಯಾವುದೇ ಒಂದು ಆವಾಗ ನಮ್ಗೆ ಟ್ಯೂಷನ್ಗೆ ಹೋಗ್ಬೇಕು, ಇಲ್ಲ ಕ್ಲಾಸಲ್ಲಿ ಅಷ್ಟೇ ಕೇಳಬೇಕು. ಆದ್ರೆ ಈಗ ಅನೇಕ ಇಂಟರ್ನೆಟ್ ಫೆಸಿಲಿಟೀಸು, ಬ್ರೌಸರ್ ಮೂಲಕವಾಗಿ ಅನೇಕ ಆನ್ಲೈನ್ ಕ್ಲಾಸಸ್ಗಳನ್ನ ಮಾಡಿ ಸಾಕಷ್ಟು, ಆಮೇಲೆ ಪುಸ್ತಕಗಳು ಸಾಕಷ್ಟಿವೆ. ನಾನು ಒಂದು ವಿಷಯ ಇಲ್ಲಿ ಹೇಳ್ಬೇಕಂತ ಅನಿಸ್ತಾ ಇದೆ. ನಾವು MA ಮಾಡಬೇಕಾದಾಗ ಅದು ಕನ್ನಡ ಮೀಡಿಯಂ ಮಾಡಲಿ, ಇಂಗ್ಲೀಷ್ ಮೀಡಿಯಂ ಮಾಡಲಿ, ಆದ್ರೆ ರೆಫರ್ ಮಾಡಲಿಕ್ಕೆ ಬುಕ್ಸ್ ಒಂದೇ, ಇಂಗ್ಲೀಷ್ ಮೀಡಿಯಂ ಮಾತ್ರ. ಅವುಗಳನ್ನ ನಾವು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿಕೊಂಡು ಬರೆಯುವಂಥ ಒಂದು ಪ್ರಸಂಗ ಆ ಒಂದು ವೇಳೆಯಲ್ಲಿತ್ತು. ಆದರೆ ಸದ್ಯದಲ್ಲಿ ಮಾತ್ರ ಸಾಕಷ್ಟು ಅವಕಾಶಗಳಿವೆ. ಮೌಲ್ಯಾಧಾರಿತದಲ್ಲಿ ಕೊರತೆ ಕಾಣ್ತಾ ಇದೆ ಅಂತ ಕೆಲವೊಂದು ಸಾರಿ ಅನಿಸಿದ್ರು, ಇನ್ನು ಕೆಲವು ಸಾರಿ ನಮ್ಮ ಶಿಕ್ಷಕರ ಜವಾಬ್ದಾರಿನೂ ಸಹಿತ ತುಂಬಾ ಇದೆ, ಅದನ್ನು ತುಂಬಬೇಕು ಅನ್ನೋದು ನನ್ನ ಅಭಿಪ್ರಾಯ ಮೇಡಮ್.
ಮೇಡಮ್, ಆಗಿನ ಬಾಲ್ಯದಲ್ಲಿ ಆಟೋಪ ಪಾಠಗಳು ಯಾವ ರೀತಿ ಇರ್ತಾ ಇತ್ತು ಅಂತ?
ಮೇಡಮ್, ಆಟೋಪ ಅಂದರೆ ಮುಖ್ಯವಾಗಿ ಇದು ಪಠ್ಯ ಜೊತೆಗೆ ಸಹಪಠ್ಯ ಚಟುವಟಿಕೆಗಳು ಸಹಿತ ಸಾಕಷ್ಟು, ವಾರ್ಷಿಕವಾದಂಥ ಕ್ರೀಡೆಗಳಿರ್ಬೋದು, ಶಾಲಾ ಮಟ್ಟದ ಕ್ರೀಡೆಗಳಿರ್ಬೋದು, ಆಮೇಲೆ ಕೆಲವೊಂದು ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಇವೆಲ್ಲ ಶಾಲಾ ಮಟ್ಟದ ಜೊತೆಗೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇತ್ತು. ಆದರೆ ಸದ್ಯದಲ್ಲಿ ಪ್ರಸ್ತುತದಲ್ಲಿ ಸಿಗ್ತಾ ಇರುವಂಥ ವಿಪುಲ ಅವಕಾಶಗಳಿಗಿಂತ ಸ್ವಲ್ಪ ಕಡಿಮೆನೇ ಅಂತ ಅನ್ಬೋದು.
ರೇಡಿಯೋ ಯಾವತ್ತೂ ಅದು ಯಾವುದೇ ಅಭಿವ್ಯಕ್ತಿಗೆ ಇರುವ ಎಲ್ಲ ಆವರಣಗಳು, ಎಷ್ಟೊಂದು ಜನರಿಗೆ ಅಭಿವ್ಯಕ್ತಿಗೆ ಒಂದು ಅವಕಾಶ ಆವರಣವೇ ಇಲ್ಲ. ಆ ಒಂದು ಸಮಾಜದಲ್ಲಿ ನಾವಿದ್ದೇವೆ. ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯಿತು, ಆದರೂ ಈಗಲೂ ಕೂಡ ಒಂದು ಹೆಣ್ಣು ಮಾತಾಡಿದರೆ ಅವಳು ಮಾತಾಡಿದಳು ಅನ್ನೋದೇ ಅವಳ ಅಪರಾಧ ಅನ್ನೋ ಥರ ನೋಡುವಂಥ ಅತ್ಯಂತ ಕೀಳು ಮಟ್ಟದ ಮನಸ್ಥಿತಿಯ ಒಂದು ಪುರುಷ ಠೇಂಕಾರದ ಸಮಾಜದಲ್ಲಿ ನಾವಿದ್ದೀವಿ. ಅಂದರೆ ಈ ಸಿಟಿಯಲ್ಲಿ ಎಜುಕೇಷನ್ ಆದದ್ದು ಅವ್ರದ್ದು ಬಿಡಿ, ಆದರೆ ನೀವು ಇಂಟೀರಿಯರ್ಸ್ ಹೋದರೆ ಇನ್ನೂ ಕೂಡ ಎಂಥ ಒಂದು ಅಸಮಾನತೆಯಲ್ಲಿ ಒಂದು ಹೆಣ್ಣನ್ನು ಕೇವಲ ಒಂದು ತೊತ್ತಿನ ಒಂದು ವಸ್ತುವಾಗಿ, ದಾಸಿಯಂತೆ, ಒಂದು ಕೆಲಸಕ್ಕೆ ಉಪಯೋಗಿಸಿಕೊಳ್ಳುವ ವಸ್ತುವಂತೆ ನೋಡುವಂಥ ಒಂದು ದೃಷ್ಟಿಕೋನ ಇರುವಂಥ ಪರಿಪಾಠ ಇನ್ನೂ ಇದ್ದಾಗ ಇಂಥ ಅಭಿವ್ಯಕ್ತಿ ವೇದಿಕೆಗಳು ಜಾಸ್ತಿ ಆಗಬೇಕು. ಅದರ ಮೂಲಕ ನಾವು ಸಮಾನತೆಯ ಒಂದು ಮೌಲ್ಯವನ್ನು ವಿಸ್ತರಿಸಿ ಹೇಳಬೇಕು. ಅದಕ್ಕಾಗಿ ಈ ಒಂದು ವೇಣು ಧ್ವನಿ ಮೂಲಕ ನೀವು ಈ ಬೆಳಗಾವಿಯ ಸೀಮೆಯಲ್ಲಿ ಒಂದು ಅಭಿವ್ಯಕ್ತಿಗೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಿರೋದು ಬಹಳ ಮಹತ್ವದ ವಿಷಯ. ಏನಾಗಿದೆ ಅಂದರೆ ಬಹಿರಂಗವಾಗಿ ಮಾತಾಡೋದು ಬಹಳ ಮುಖ್ಯ, ಅದನ್ನು ಹಂಚ್ಕೊಳ್ಳೋದು ಮುಖ್ಯ. ಈಗ ಟೆಕ್ನಾಲಜಿ ಬಂದುಬಿಟ್ಟಿದೆ, ಎಲ್ಲ ಮೊಬೈಲಲ್ಲಿ SMS ಮಾಡ್ತಾರೆ, ಮೊಬೈಲಲ್ಲಿ ಏನೋ ಮಾಡ್ತಾರೆ, ಅದು ಬೇರೆ, ಅದು ಅಲ್ಲಲ್ಲಿ ಗುಸು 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 ಆದಂಗೆ ಅದು ಅದಲ್ಲ. ಅದು ಇದು ಒಂದು ಮುಕ್ತವಾಗಿ ಎಲ್ಲರೆದುರಿಗೆ ಅಂತರಂಗ ಬಹಿರಂಗ ಬೇರೆ ಆಗದಂಥ ಒಂದು ಆವರಣ ಇದು ರೇಡಿಯೋ ಅನ್ನೋದು. ಹೀಗಾಗಿ ರೇಡಿಯೋ ಬಹಳ ಮಹತ್ವದ್ದು. ರೇಡಿಯೋದಿಂದನೇ ನಮ್ಮ ಇಡೀ ಒಂದು ಕಾಲದಲ್ಲಿ ಗಾಂಧೀಜಿಯವರ ಮಾತುಗಳನ್ನು ರೇಡಿಯೋದಲ್ಲಿ ಕೇಳಿ ಊರಿನ ಚೌಕಗಳಲ್ಲಿ ಯಾರ್ದೋ ಒಬ್ಬರ ಮನೆಯಲ್ಲಿ ರೇಡಿಯೋ ಇತ್ತು, ಆ ರೇಡಿಯೋ ಸುತ್ತ ನೂರಾರು ಜನ ಕೇಳಿ ಮಾಡಿ ಇಡೀ ದೇಶಕ್ಕೆ ಒಂದು ಸ್ವಾತಂತ್ರ್ಯ ಆಂದೋಲನದ ಜಾಗೃತಿ ಮೂಡಿಸಿತ್ತು ಒಂದು ಕಾಲದಲ್ಲಿ. ಮತ್ತು ನಮ್ಮ ನಾಡಿನ ಎಲ್ಲ ಮಹತ್ವದ ಗಾಯಕರು ಮೊದಲು ಹಾಡಿದ್ದು ರೇಡಿಯೋದಲ್ಲಿ. ಯಾರೇ ಇರಲಿ ಅವರು, ಎಲ್ಲಿಂದ ಮಲ್ಲಿಕಾರ್ಜುನ್ ಮನ್ಸೂರರು ಇರ್ಬೋದು, ಆಮೀರ್ ಖಾನ್ ಸಾಹೇಬರು ಇರ್ಬೋದು, ಬಿಸ್ಮಿಲ್ಲಾ ಖಾನ್ ಇರ್ಬೋದು, ಎಲ್ಲರ ನಿಜವಾದ ಧ್ವನಿ ನಾವು ಕೇಳಿದ್ದು ರೇಡಿಯೋದಲ್ಲಿ. ಹೀಗಾಗಿ ರೇಡಿಯೋ ಅನ್ನೋದು ಪ್ರತಿಯೊಬ್ಬನನ್ನು ಏಕಕಾಲಕ್ಕೆ ತಲುಪುವ, ಬಡವ ಬಲ್ಲಿದ ಎನ್ನುವ ಭೇದ ಮಾಡದೆ, ನೀವೇ ಹೇಳ್ದಂಗೆ ಯಾವ ಲಿಂಗ ಭೇದ, ಜಾತಿ ಭೇದ, ಧರ್ಮ ಭೇದ ಮಾಡದೆ ಎಲ್ಲರನ್ನೂ ಡೆಮೊಕ್ರೆಟಿಕ್ ಆಗಿ ತಲುಪುವಂಥ ಒಂದು ಮಾಧ್ಯಮ. ಹೀಗಾಗಿ ರೇಡಿಯೋದ ಸಾಧ್ಯತೆಗಳು ಬಹಳ ಬಲವಾದದ್ದು. ಆದರೆ ಅದನ್ನು ಬಳಕೆ ಕೂಡ ಅಷ್ಟೇ ಜವಾಬ್ದಾರಿಯಿಂದ ಮಾಡಬೇಕು. ರೇಡಿಯೋ ಇದೆ ಅಂದ್ಕೊಂಡು ನಾವು ನಮಗೆ ಬೇಕಾದ ವಿಚಾರ ಪ್ರಣಾಳಿಕೆಗಳನ್ನು ಮಾತ್ರ ಬಿತ್ತರಿಸೋದಕ್ಕೆ ಅದನ್ನು ಬಳಸ್ಕೊಂಡ್ರೆ, ಕೆಲವು ರಾಜಕೀಯ ಪ್ರಣಾಳಿಕೆಗಳಿಗಾಗಿ ಮಾತ್ರ ಅದನ್ನು ಬಳಸ್ಕೊಂಡ್ಬಿಟ್ರೆ ಅದು ಅದರ ದುರ್ಬಳಕೆ ಆಗಿಬಿಡುತ್ತದೆ. ಸಮಾನತೆ, ಸಮತೆ ಮತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯ ಹಕ್ಕು ಬಾಧ್ಯತೆ, ಇದಕ್ಕಾಗಿ ಒಂದು ಆವರಣವನ್ನು ಸೃಷ್ಟಿಸೋದು ರೇಡಿಯೋದ ಕೆಲಸ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। केएलई का हाथ आपके साथ, आपके साथ।
KLE Society's Dr. Prabhakar Kore Super Speciality Hospital. Cure for all health-related problems. Experienced doctors and ultra-modern facilities के साथ. KLE Society's Dr. Prabhakar Kore Super Speciality Hospital and Medical Research Center, Nehru Nagar, Belagavi. Call 08312 473777.
KLE ಕನಸು ನನಸದ ವೇಣುಧ್ವನಿ, ವೇಣುಧ್ವನಿ.
ಮೇಡಮ್, ಇವಾಗ ತಮ್ಮ ಜಳಕಿ ಅನ್ನುವ ಹೆಸರಿನ ಹಿಂದೆ ಡಾಕ್ಟರ್ ಅಂತ ಬರಬೇಕು ಅಂದ್ರೆ ಈ ಒಂದು ಸಂಶೋಧನಾ ಕಾರ್ಯದಲ್ಲಿ ಅನುಭವ ಯಾವ ರೀತಿ ಇತ್ತು? PhD ಮಾಡುವಂತಹ ಅನುಭವ ಯಾವ ರೀತಿ ಇತ್ತು ಅಂತ ಆ ಅನುಭವ?
ಮೇಡಮ್, ನಿಜವಾಗ್ಲೂ ನನ್ನ ಜೀವನದಲ್ಲಿ ಒಂದು ಅಸ್ಮರಣೀಯವಾದಂಥ ಒಂದು ಘಟನೆ ಅಂತ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾನು ಪ್ರಾರಂಭದಿಂದನೂ ಯಾವಾಗ 10th ಆಯ್ತಲ್ಲ, ನಾನು ಸೈನ್ಸ್ ಹೋಗಬೇಕು, ಡಾಕ್ಟರ್ಸ್ MBBS doctor ಆಗಬೇಕು ಅನ್ನೋ ಒಂದು ಆಸೆಯಲ್ಲಿದ್ದವಳು. ಆದರೆ ಏನೋ ಒಂದು ಕೌಟುಂಬಿಕವಾಗಿರುವಂಥ ಒಂದು ಪರಿಸ್ಥಿತಿಯಲ್ಲಿ ನಾನು ಸೈನ್ಸ್ಗೆ ಹೋಗ್ಲಿಕ್ಕೆ ಆಗ್ಲಾರ್ದೆ ಆರ್ಟ್ಸಿಗೆ ಬಂದೆ. ಆವಾಗಲೂ ಸಹಿತ ನನ್ನ ಆ ಒಂದು ಆಸೆ ಬಿಟ್ಟಿರಲಿಲ್ಲ. ಹೀಗಾದರೂ ಮಾಡಿ ನಾನು ಆ ಡಾಕ್ಟರ್ ಪದವಿಯನ್ನು ಪಡಿಬೇಕು ಅನ್ನೋ ಒಂದು ಆಶಯ ನನ್ನ ಒಂದು ಮನಸ್ಸಿನಲ್ಲಿ ಅವಿತ್ಕೊಂಡು ಕೂತ್ಕೊಂಡಿತ್ತು ಅಂತ ಹೇಳ್ಬೋದು. ಆ ಹಿನ್ನೆಲೆಯಲ್ಲಿ ನಾನು ಶಿಕ್ಷಣವನ್ನು ಹಾಗೆ ಕಂಟಿನ್ಯೂ ಮುಂದುವರಿಸ್ತಾ ಹೋದೆ. ಕೊನೆಗೆ PhD ಮಾಡಬೇಕು ಅಂತ ಹೋದಾಗ ನನಗೆ ನಮ್ಮ ಗೈಡ್ ಹೇಳಿದ್ರು, ನೀನು MPhil ಮಾಡಿದ್ರೆ ನೀನು PhD ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಸಿಗುತ್ತೆ, ಡೈರೆಕ್ಟಾಗಿ PhD ಮಾಡೋಕ್ಕಿಂತ ಬೆಟ್ರ್ MPhil ಮಾಡು ಅಂತ. ಆಯಿತು ಅಂತಕೊಂಡು ನಾನು MPhil ಮಾಡಿದೆ. MPhil ಮಾಡುವಷ್ಟರಲ್ಲಿ ಬಾಲ್ ವಿಕಾಸ್ ಅಕಾಡೆಮಿಯಿಂದ ನನಗೊಂದು ಪ್ರಾಜೆಕ್ಟನ್ನು ಅಲ್ಲಿ ಹೇಳಿದ್ರು ಅವರು, ಅಜ್ಜ ಅಜ್ಜಿಯರ ಪಾತ್ರ ಯಾವ ರೀತಿ ಮಕ್ಕಳ ಒಂದು ಬೆಳವಣಿಗೆಯಲ್ಲಿದೆ ಅಂತ ತಿಳ್ಕೊಂಡು. ಅದನ್ನು ಮಾಡ್ತಾ ಮಾಡ್ತಾ ನನಗೆ ಒಂದು ರಿಸರ್ಚ್ ಮೆಥಡಾಲಜಿ ಏನು ಅನ್ನೋದು ಸ್ಪಷ್ಟವಾದಂಥ ಕಲ್ಪನೆ ಬಂತು. ತದನಂತರದಲ್ಲಿ ಫಸ್ಟ್ ಟೈಮ್ ಆವಾಗ PhD entrance exam, viva, ಅನೇಕ ಒಂದು ಗೇಟ್ಗಳನ್ನ ಮುಗಿಸಿ ಮುಗಿಸಿ ನಾನು ಓಪನ್ ಮಾಡಿಕೊಂಡು ನಂತರ PhD admission ತಗೊಳ್ಳುವಂಥ ಒಂದು ಅವಕಾಶ ಇತ್ತು. ಸುಮಾರು ಜನ ಎಕ್ಸಾಮ್ಸ್ ಕೂತಿದ್ರು, ಆದರೂ ನಾನು ಬಿಡಲಿಲ್ಲ. ಎಕ್ಸಾಮ್ ಕೂತ್ಕೊಂಡೆ, ಒಂದು ಒಳ್ಳೆ ಅಂಕ ಬಂತು. ವೈವಾದಲ್ಲಿ ಇಂಟರ್ವ್ಯೂದಲ್ಲಿ ಸೆಲೆಕ್ಷನ್ ಆಗಿ PhD seat ಏನೋ ಸಿಕ್ತು. ಆ ಸೀಟ್ ಸಿಕ್ಕ ತಕ್ಷಣ ಅಲ್ಲಿ ಒಂದು ಕಾರ್ಯಗಳು, ಕೆಲಸಗಳು, ಚಟುವಟಿಕೆಗಳು, ರಿಸರ್ಚ್ ಮೆಥಡಾಲಜಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಎಲ್ಲವನ್ನೂ ಸಹಿತ ಬಹಳಷ್ಟು ಖುಷಿ ಕೊಡ್ತಾ ಕೊಡ್ತಾ ಹೋಯಿತು. ಈ ವೇಳೆಯಲ್ಲಿ ನಾನು ನನ್ನ PhD ಒಂದು ಅತ್ಯಂತ ಸಹಾಯ ಮಾಡಿದಂಥ ಡಾಕ್ಟರ್ ಮೇತ್ರಿ ಸರನ್ನು ನಾನು ನೆನೆಸಲೇಬೇಕು ಮೇಡಮ್. ಅವರು ಬುಡಕಟ್ಟು ಅಧ್ಯಯನದಲ್ಲಿದ್ದರು. ಆವಾಗ ಹಂಪಿ ಯೂನಿವರ್ಸಿಟಿಯಲ್ಲಿ ಡೀನ್ ಆಗಿ ಸಹಿತ ಅವರೇ ಇದ್ದರು. ಭಾಳ ಅದ್ಭುತವಾಗಿರುವಂಥ ಒಂದು ಮಾರ್ಗದರ್ಶನ, ಒಂದು ರಿಸರ್ಚ್ ಮೆಥಡಾಲಜಿಯನ್ನು ನಾವು ಯಾವ ರೀತಿ ನೋಡಬೇಕು, ಯಾವ ರೀತಿ ಒಂದು ವಿಚಾರವನ್ನು ನಾವು ಮಂಡಿಸಬೇಕು, ಅದು ಎಷ್ಟು ಸಮಾಜಕ್ಕೆ ಯಾವ ರೀತಿಯಾಗಿ ಉಪಯೋಗ ಆಗಬೇಕು ಅನ್ನೋದು ಭಾಳ ಸ್ಪಷ್ಟತೆಯಿಂದ ನನಗೆ ತಿಳಿಸ್ತಾ ತಿಳಿಸ್ತಾ ಹೋದರು. ನಿಜ ಹೇಳ್ಬೇಕಂದ್ರೆ ಒಂದು ಯಾವುದೇ ಆರ್ಟಿಕಲ್ ನಾನು ಬರಿಬೇಕು ಅಂದರೆ ಆ ರಿಸರ್ಚ್ ಮೆಥಡಾಲಜಿನ ಇಟ್ಟುಕೊಂಡು ಯಾವ ರೀತಿಯಾಗಿ ಬರಿಬೇಕು, ಅದು ಯಾವಾಗ ಯಾವ ಯಾವ ರೀತಿ ಚೆನ್ನಾಗಿ ಕಾಣುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ನನ್ನ ಜೀವನದಲ್ಲಿ ತಿಳಿಸಿದವರು ಅಂದರೆ ಡಾಕ್ಟರ್ ಮೇತ್ರಿ ಸರ್ ಅವರು. ಭಾಳ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿದರು. ಅಂತ ಅದ್ಭುತವಾಗಿರುವಂಥ ವ್ಯಕ್ತಿ ನನ್ನ ಮಾರ್ಗದರ್ಶಕರು ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಅನಿಸ್ತಾ ಇದೆ ಮೇಡಮ್.
ಅಂದರೆ ಈ ಸಂಶೋಧನೆಯ ಕಾರ್ಯವನ್ನು ಮಾಡುವಾಗ ಮಾರ್ಗದರ್ಶಕರ ಒಂದು ಪಾತ್ರ ಬಹಳ ಮುಖ್ಯವಾಗುತ್ತೆ ಅಂತ ಹೇಳ್ತೀರಾ?
ಎಸ್ ಮ್ಯಾಮ್, ತುಂಬ ಅಂದರೆ ತುಂಬ ಮುಖ್ಯವಾಗುತ್ತೆ. ಅದರಲ್ಲೂ ನಮ್ಮ ಆ ಒಂದು ರಿಸರ್ಚ್ದಲ್ಲಿ ಮುಂದುವರಿಬೇಕು ಮತ್ತು ಸಫಲತೆಯನ್ನು ಕಾಣಬೇಕು ಅಂದರೆ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಸಾಕಷ್ಟು ನಮಗೆ ವರ್ಕನ್ನು ಕೊಟ್ಟು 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 ಯಾವ ರೀತಿ ಒಂದು ಕಲ್ಲನ್ನು ಮೂರ್ತಿಯನ್ನಾಗಿ ಮಾಡಬೇಕಾದ್ರೆ ಕೆತ್ತಿ ಕೆತ್ತಿ ಅದ ಆ ಒಂದು ರೂಪ ತರ್ತಾರಲ್ಲ, ಹಾಗೆ ನಮ್ಮ ಒಂದು ಆ ಒಂದು ಲೇಖನಗಳಿಗೆ ಆ ಮಂಡಿಸಿರುವಂಥ ಒಂದು ಪ್ರತಿಯೊಂದು ಅಕ್ಷರಗಳಿಗೆ ಒಂದು ಸ್ಪಷ್ಟವಾದಂಥ ಮಾರ್ಗದರ್ಶನ ಕಾರಣ ಅಂದರೆ ಮಾರ್ಗದರ್ಶಕರೇ. ಅದಕ್ಕಾಗಿ ಮಾರ್ಗದರ್ಶಕರು ಅತ್ಯಂತ ಅವಶ್ಯಕ ಮತ್ತು ಅತ್ಯದ್ಭುತವಾದ ಕಾರ್ಯವನ್ನು ಒಂದು PhDಯಲ್ಲಿ ಮಾಡ್ತಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮೇಡಮ್, ತಾವು ಹೇಳಿದ್ರಿ ತಮ್ಮ ಸಂಶೋಧನೆಯಲ್ಲಿ ಕುಟುಂಬದಲ್ಲಿ ಅಜ್ಜ ಅಜ್ಜಿಯ ಪಾತ್ರವನ್ನು ತಾವು ಆಯ್ಕೆ ಮಾಡ್ಕೊಳ್ತೀರಾ. ಮೇಡಮ್, ಈಗ ಏನಾಗ್ತಾ ಇದೆ ಅಂದರೆ ತಂದೆ ತಾಯಿ ಮಕ್ಕಳು ಅಷ್ಟೇ ಆಗ್ತಾ ಇದೆ, ಚಿಕ್ಕ ಕುಟುಂಬ ಆಗ್ತಾ ಇದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಎಸ್ ಮೇಡಮ್, ಆ್ಯಕ್ಚುಲಿ ನಂದು PhD ಸಂಶೋಧನೆ ಸಬ್ಜೆಕ್ಟು ಹೆಣ್ಣು ಮಕ್ಕಳ ಶಿಕ್ಷಣದ ಸಾಮಾಜಿಕ ನೆಲೆಗಳು, ಅದರಲ್ಲೂ ರೆಫರೆನ್ಸ್ ಟು ಮುಸ್ಲಿಂ ಗರ್ಲ್ಸ್ ಅಂತ ತಿಳ್ಕೊಂಡು ನಾನು ಆಯ್ಕೆ ಮಾಡಿಕೊಂಡಿದ್ದು. ಈ ಅಜ್ಜ ಅಜ್ಜಿಯರ ಪಾತ್ರದ ಬಗ್ಗೆ ನಾನು ಬಾಲ್ ವಿಕಾಸ್ ಅಕಾಡೆಮಿಯಲ್ಲಿ ಒಂದು ಪ್ರಾಜೆಕ್ಟನ್ನು ನಂಗೆ ಸಿಕ್ಕಿತ್ತು. ಅದರಲ್ಲಿ ನಾನು ಆ್ಯಕ್ಚುಲಿ ಒಂದು ಪ್ರೈಮರಿ ಸೋರ್ಸ್ ಮೂಲಕವಾಗಿ, ಸರ್ವೆ ಮೂಲಕವಾಗಿಯೇ ನಾನು ಆ ಒಂದು ಯಾವ ರೀತಿ ಪ್ರಸ್ತುತ ಆಗಿದೆ, ಏಕಾಗಿದೆ, ಹೇಗಾಗಿದೆ, ಅದ್ರ ಇಂಪ್ಯಾಕ್ಟ್ ಸಮಾಜದ ಮೇಲೆ ಹೇಗೆ ಬೀಳ್ತಾ ಇದೆ ಅಂತ ಒಂದು ಸ್ಮಾಲ್ ಒಂದು ರಿಸರ್ಚ್ ವರ್ಕ್ ಅದು ಬಾಲ್ ವಿಕಾಸ್ ಅಕಾಡೆಮಿಯಲ್ಲಿದು. ಅದನ್ನು ಮಾಡ್ತಾ ಮಾಡ್ತಾ ಹೋದಾಗ ಆವಾಗ ನಾನು ಬ್ಲಾಕ್ ರಿಸೋರ್ಸ್ ಪರ್ಸನ್ ಆಗಿದ್ದೆ ಸಿಟಿ ರೇಂಜಲ್ಲಿ. ನಾನು ಅನೇಕ ಸ್ಕೂಲ್ಗಳಲ್ಲಿ ವಿಸಿಟ್ ಮಾಡಿದಾಗ ಸಹಿತ ಇದನ್ನು ಈ ಪ್ರಶ್ನೆಯನ್ನು ಮೈಂಡಲ್ಲಿ ಇಟ್ಟುಕೊಂಡೆ ಮಕ್ಕಳನ್ನ ಪ್ರಶ್ನೆ ಮಾಡ್ತಾ ಇದ್ದೆ. ಅವಾಗಿನ ಒಂದು ಘಟನೆಯನ್ನು ಹೇಳಿಕೆ ನಂಗೆ ತುಂಬ ಇಷ್ಟ ಅನಿಸ್ತಾ ಇದೆ. ಒಂದು ಮಗುವಿಗೆ ಹೀಗೆ ಮಾತಾಡ್ತಾ ಮಾತಾಡ್ತಾ ಹೋದೆ, ಮಕ್ಕಳು ಅಜ್ಜ ಅಜ್ಜಿಯರ ಬಗ್ಗೆ, ಆಮೇಲೆ ಅವ್ರು ಇದ್ದಾಗ ಹೆಂಗೆ ಇರುವ ಇಲ್ಲದೆ ಇರದೇ ಅಂತ ಮನೆ, ಹಾಗೆ ಕಂಪೇರ್ ಮಾಡ್ತಾ ಹೋದಾಗ ವಿಚಿತ್ರ ಅಂದ್ರೆ ಆ ಮಗು 6th ಕ್ಲಾಸದ ಮಗು, ನಂಗೆ ತುಂಬ ಇವತ್ತಿಗೂ ನೆನಪಿದೆ. ಅದು ಒಂದು ಪ್ರಶ್ನೆನೇ ಕೇಳ್ತು, ಮೇಡಮ್ ನೀವು ಏನು ಮಾಡ್ತಾ ಇದ್ದೀರಾ? ಇಲ್ಲಪ್ಪ, ನೀವು ನಿಮ್ಮ ಬೆಳವಣಿಗೆಯಲ್ಲಿ ಅಜ್ಜ ಅಜ್ಜಿಯರ ಪಾತ್ರ ಎಷ್ಟು ಮಹತ್ವ ಇದೆ ಅಂತ ನೋಡಬೇಕಾಗಿದೆ. ಮಕ್ಕಳಿಗೆ ಒಂದು ಅತ್ಯಗತ್ಯವಾದಂಥ ಹಕ್ಕುಗಳ ಬಗ್ಗೆ ಮತ್ತು ಅನೇಕ ವಿಷಯಗಳ ಬಗ್ಗೆ ಮಕ್ಕಳ ಹಿನ್ನೆಲೆಯಲ್ಲಿ ಚಿಂತನೆ ಮಾಡ್ತಾ ಇದ್ದೀನಿ ಅಂದಾಗ ಅದು ಮಗು ಒಂದು ಕ್ವಶನ್ ಕೇಳ್ತು. ನಿಜ ಹೇಳ್ಬೇಕಂದ್ರೆ ಮೇಡಮ್, ನಮ್ಮ ಮನೆಯಲ್ಲಿ ನಮ್ಮ ಅಜ್ಜ ಅಜ್ಜಿ ಇಲ್ಲ, ಯಾಕಂದ್ರೆ ಎಲ್ಲ ಡಿವೈಡ್ ಆಗಿಬಿಟ್ಟಿದ್ದಾರೆ. ಆದ್ರೆ ಬೇರೆಯವ್ರ ಮನೆಯಲ್ಲಿರುವಂಥ ಅಜ್ಜ ಅಜ್ಜಿಯರು ನೋಡಿದಾಗ ನನಗೂ ಹಾಗಿರ್ಬೇಕಾಗಿತ್ತಲ್ಲ ಅಂತ ಭಾವನೆ ಬರುತ್ತೆ. ಅದ್ರ ಜೊತೆ ಜೊತೆಯಾಗಿ ನೀವು ಮಕ್ಕಳ ಹಕ್ಕುಗಳ ಬಗ್ಗೆನೂ ಮಾತಾಡ್ತಾ ಇದ್ರಿ ಮೇಡಮ್. ಮಕ್ಕಳ ಹಕ್ಕುಗಳ ಬಗ್ಗೆ ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ. ಆದ್ರೆ ಮಕ್ಕಳಿಗಾಗಿ ಯಾವ್ದಾದ್ರು ಮನೆಯಲ್ಲಿನೇ ನಮ್ಮ ಮಾತು ಕೇಳ್ತಾರ? ನಮ್ಮ ಒಂದು ಹೈಟಿಗೆ ವಾಶ್ ಬೇಷನ್ ಇರಲ್ಲ, ಸಿಂಕ್ ಇರಲ್ಲ, ಕನ್ನಡಿ ಇರಲ್ಲ, ಎಲ್ಲ ನಿಮ್ಮ ಹೈಟಿಗೆ ಇಟ್ಟುಕೊಂಡು ನಿಮ್ಮ ಮಕ್ಕಳ ಬಗ್ಗೆ ಚಿಂತನೆ ಹೇಗೆ ಮಾಡ್ತೀರಾ ಅಂತ ಕೇಳಿದಂತ ಆ ಅದ್ಭುತ ಪ್ರಶ್ನೆ ನಿಜವಾಗ್ಲೂ ನನ್ನ ಮನಸ್ಸಲ್ಲಿ ಕೊರಿತಾ ಇದೆ ಮೇಡಮ್.
ಅಂದ್ರೆ ಇವಾಗ ನಾವು ಪೋಷಕರು ಮಕ್ಕಳ ಆಸೆಗಳನ್ನ ಒಂದ್ ಕಡೆ ಪೂರೈಸ್ತಾ ಪೂರೈಸ್ತಾ, ಅಂದ್ರೆ ನಮ್ಗೆ ಸಿಕ್ಕಿಲ್ಲದಂತಹ ಬದುಕು ಅವರಿಗೆ ಸಿಗ್ಲಿ ಅಂತೇಳಿ ಅವರ ಆಸೆಗಳನ್ನ ಪೂರೈಸ್ತಾ ಪೂರೈಸ್ತಾ ಎಲ್ಲೋ ಒಂದ್ ಕಡೆ ನಾವು ಮಕ್ಕಳನ್ನ ಏನಾದ್ರೂ ಹಾಳು ಮಾಡ್ತಾ ಇದ್ದೀವಾ ಅಂತ.
ಒಂದು ಕಡೆ ನಾವು ಒತ್ತಡವನ್ನು ಹೇರೋದು ನಿಜ ಮೇಡಮ್, ತಾವು ಹೇಳಿದಂತೆ. ಯಾಕಂದ್ರೆ ಎಷ್ಟೋ ಆಸೆಗಳು ನಮ್ಮ ಜೀವನದಲ್ಲಿ ಆಗಿಲ್ಲ ಅಂತ ತಿಳ್ಕೊಂಡು ನಮ್ಮ ಮಕ್ಕಳದನ್ನು ಪೂರೈಕೆ ಮಾಡಲಿ ಅಂತ ಅವ್ರ ಮೇಲೆ ಇತ್ತೀಚೆಗೆ ನಮ್ಮ ಒತ್ತಡ ಜಾಸ್ತಿ ಆಗ್ತಾ ಇದೆ ಅನ್ನೋ ಅನಿಸ್ತಾ ಇದೆ. ಆದರೆ ಕೆಲವೊಂದು ಮಕ್ಕಳು ಅದಕ್ಕೆ ಒಪ್ಪಿಗೆನೂ ಕೊಡ್ಬೋದು, ಇನ್ನು ಕೆಲವೊಂದು ಮಕ್ಕಳು ಅದನ್ನು ತಿರಸ್ಕಾರನೂ ಮಾಡ್ಬೋದು. ನಿಜ ಹೇಳ್ಬೇಕಂದ್ರೆ ಆ ರೀತಿ ಒತ್ತಡ ಸರಿಯಲ್ಲ ಅಂತ ಅನಿಸುತ್ತೆ. ಮಕ್ಕಳು ಬಯಸಿದಂತೆ ಬದುಕನ್ನು ಕಟ್ಕೊಳ್ಳಿಕ್ಕೆ ನಾವೆಲ್ಲ ಅವಕಾಶ ಕೊಡಬೇಕು, ಪ್ರೇರಣೆ ಆಗಬೇಕು ಅಂತ ನನ್ನ ಅನಿಸಿಕೆ.
ಅದೇ ಮೇಡಮ್, ಅವ್ರು ಕೇಳುವಂತ ಒಂದು ಸಣ್ಣ ಸಣ್ಣ ಆಸೆಗಳನ್ನ ಪೂರೈಸದೆ ಅವ್ರ ಮೇಲೆ ದೊಡ್ಡ ದೊಡ್ಡ ಕನಸುಗಳನ್ನ ಹೇರ್ತಾ ಹೋಗ್ತೀವಿ. ಅದು ನಮ್ಮ ಪಾಲಕರ ತಪ್ಪು.
ನಿಜ ಮೇಡಮ್. ನಿಜವಾಗ್ಲೂ ಇನ್ನು ಈಗ ಸಾಕಷ್ಟು ತಮ್ಮ ರೇಡಿಯೋ ಮೂಲಕ ಸಾಕಷ್ಟು ಅವೇರ್ನೆಸ್ ಕೊಡ್ತಾ ಇದ್ರಿ, ಮಕ್ಕಳನ್ನ ಯಾವ ರೀತಿ ಪಾಲನೆ ಮಾಡ್ಕೊಳ್ಬೇಕು, ಯಾವ ರೀತಿ ಅವರ ಕನಸನ್ನು ನನಸಾಗಲಿಕ್ಕೆ ನಾವು ಸಪೋರ್ಟ್ ಆಗಬೇಕು ಅಂತ ತಿಳ್ಕೊಂಡು ಅನೇಕ ಸಾಮೂಹಿಕ ಮಾಧ್ಯಮಗಳಲ್ಲಿ ಮಾಹಿತಿಗಳನ್ನ ಕೊಡ್ತಾ ಇದ್ರು ಸಹಿತ, ಆದ್ರೂ ಎಲ್ಲೋ ಒಂದು ಕಡೆಗೆ ಇನ್ನೂ ಪಾಲಕರು ಅಲ್ವಾ, ಅದು ಕೆಲವೊಂದು ಪಾಲಕರು ಎಲ್ಲ ಅಂತ ಹೇಳಿಕ್ಕಾಗಲ್ಲ. ಯಾಕೆ ಇತ್ತೀಚೆಗೆ ಪಾಲಕರ ಮನೋಧೋರಣೆ ಚೇಂಜ್ ಆಗ್ತಾ ಇದೆ, ಸಾಕಷ್ಟು ತಿಳುವಳಿಕೆ ಬರ್ತಾ ಇದೆ. ಆಮೇಲೆ ಸಾಕಷ್ಟು ಈಗ ಸಂಗೀತದಲ್ಲಿ, ಕರಾಟೆಯಲ್ಲಿ ಅಥವಾ ಡಾನ್ಸಲ್ಲಿ, ಬೇರೆ ಬೇರೆ ಚಟುವಟಿಕೆಯಲ್ಲಿ ಮಕ್ಕಳು ಸ್ವ ಆಸಕ್ತಿಯಿಂದ ಮುಂದೆ ಬರಲಿಕ್ಕೆ ತಂದೆ ತಾಯಿ, ಆಮೇಲೆ ಪಾಲಕರು, ಪೋಷಕರು ಎಲ್ಲರೂ ಪ್ರೇರಣೆ ಆಗ್ತಾ ಇದ್ದಾರೆ. ಹಾಗಾಗಿ ಆ ರೀತಿ ಮಾಡೋದ್ರಿಂದ ನಿಜವಾದಂತ ಒಂದು ಕೌಶಲ ಅಥವಾ ಮಕ್ಕಳ ಒಳಗಿರುವ ಸೂಕ್ತವಾದ ಕೌಶಲವನ್ನ ಹೊರಗೆ ತಂದು ಸಮಾಜದಲ್ಲಿ ಒಂದು ದಿಟ್ಟ ಹೆಜ್ಜೆ ನೀಡುವಂತ ಕಾರ್ಯ ನಾವೆಲ್ಲರೂ ಮಾಡ್ಬೇಕು ಮೇಡಮ್. ಈಗ
ಮೇಡಮ್, ಇನ್ನು ತಮ್ಮ ಬಗ್ಗೆ ಮಾತಾಡೋದಾದ್ರೆ 2019-20ರಲ್ಲಿ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿಗೂ ಕೂಡ ಆಯ್ಕೆ ಆಗ್ತೀರಾ. ಯಾವ ಕೊಡುಗೆಗಳು ಈ ಒಂದು ಪ್ರಶಸ್ತಿಗೆ ಕಾರಣವಾದವು ಮೇಡಮ್?
ಎಸ್ ಮೇಡಮ್, ನಾನು ಆವಾಗ ಇಲ್ಲೇ ಸರ್ಕಾರಿ ಪ್ರೌಢಶಾಲೆ ವಂಟಮೂರಿ ಕಾಲೋನಿಯಲ್ಲಿ ಸಹಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಸಮಾಜ ವಿಜ್ಞಾನದಲ್ಲಿ ಮೊಟ್ಟ ಮೊದಲಿಗೆ ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿನೇ ಒಂದು ಸಮಾಜ ವಿಜ್ಞಾನದ ಪ್ರಯೋಗಾಲಯವನ್ನು ಓಪನ್ ಮಾಡಿದೆ. ಈ ಒಂದು ವೇಳೆಯಲ್ಲಿ ಡಾಕ್ಟರ್ ಕುಲಗೋಡ್ ಸರನ್ನು ನೆನಪಿಸಲೇಬೇಕು ಮತ್ತು ಅವರಿಗೆ ನಾನು ಅಭಾರಿ ಯಾವಾಗಲೂ. ಯಾಕಂದ್ರೆ ಅಷ್ಟೊಂದು ನಾನು ಸೋಷಿಯಲ್ ಸೈನ್ಸ್ ಲ್ಯಾಬ್ ಮಾಡಬೇಕು ಅಂದ ತಕ್ಷಣ ಅದಕ್ಕೆ ಹಣಕಾಸಿನ ಅವಕಾಶ ಬೇಕಾಗುತ್ತೆ. ಸರ್ಕಾರಿ ಶಾಲೆ ಇರೋದ್ರಿಂದಾಗಿ ನಾನು ಮೊಟ್ಟ ಮೊದಲಿಗೆ ಅವ್ರಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಸರ್ ಹೀಗೆ ಮಾಡ್ಬೇಕಂತ ಮಾಡಿದ್ದೀನಿ. ಅವಾಗ ಸರ್ ಕೇಳಿದ್ರು, maths lab science lab okay ಕೇಳಿದ್ರಮ್ಮ, social science lab ಹೇಗೆ ಮಾಡ್ತೀಯಾ, ಆ ಕಾನ್ಸೆಪ್ಟ್ ಏನಿದೆ ಅಂತೇಳಿ. ನಾನು ಅವಾಗ ಹೇಳಿದೆ, ಇಲ್ಲ ಸರ್, ನಾನು ಈ ರೀತಿಯಾಗಿ ಕೆಲವೊಂದು ಜೋಗ್ರಫಿಯಲ್ಲಿ ವರ್ಕಿಂಗ್ ಮಾಡೆಲ್ಸನ್ನು ಇಟ್ಟು ಕಾನ್ಸೆಪ್ಟ್ಗಳನ್ನ ಅಂಡರ್ಸ್ಟ್ಯಾಂಡ್ ಮಾಡಲಿಕ್ಕೆ ಈಸಿ ಮಾಡ್ಬೋದು. ಆಮೇಲೆ ಎಷ್ಟೋ ದೇವಾಲಯಗಳಲ್ಲಿ ವಾಸ್ತುಶಿಲ್ಪಕಲೆಗಳಲ್ಲಿ ನೋಡ್ಲಿಕ್ಕೆ ಹೋಗ್ತೀವಿ, ವೇಸರ ಶೈಲಿ, ದ್ರಾವಿಡ ಶೈಲಿ, ನಾಗರ ಶೈಲಿ, ಬೇರೆ ಬೇರೆ ಶೈಲಿಗಳನ್ನ ಯಾವ ರೀತಿ ಇರುತ್ತೆ ಹೇಗಿರುತ್ತೆ ಅಂತ ಒಂದು ಮಾದರಿಗಳನ್ನ ಮಾಡೋದಾಗ್ಲಿ, ಅಥವಾ ಅನೇಕ ಒಂದು ಎಕನಾಮಿಕ್ಸ್ ಆಗಲಿ, ಬಿಸ್ನೆಸ್ ಸ್ಟಡಿ ಆಗಲಿ, ಅಥವಾ ಸೋಸಿಯಾಲಜಿ ಆಗಲಿ, ಅನೇಕ. ಯಾಕಂದ್ರೆ ಹಿಸ್ಟ್ರಿ, ಸೋಷಿಯಲ್ ಸೈನ್ಸ್ ಅಂದ ತಕ್ಷಣ 6 ಬ್ರಾಂಚಸ್ ಒಂದು ಹೈಸ್ಕೂಲ್ ಸೆಕ್ಷನ್ದಲ್ಲಿ ಬರ್ತಾ ಇದೆ. ಅದರಲ್ಲಿ ಒಂದು ಹಿಸ್ಟ್ರಿ ಬರುತ್ತೆ, ಸೆಕೆಂಡ್ ಪೊಲಿಟಿಕಲ್ ಸೈನ್ಸ್ ಇದೆ, ಸೋಷಿಯಾಲಜಿ ಇದೆ, ಜಾಗ್ರಫಿ ಇದೆ, ಎಕನಾಮಿಕ್ಸ್ ಇದೆ, ಬಿಸ್ನೆಸ್ ಸ್ಟಡಿ ಇದೆ. ಈ ಎಲ್ಲವುಗಳಲ್ಲಿ ಬರುವ ಪ್ರಮುಖವಾದ ಕಾನ್ಸೆಪ್ಟ್ಗಳನ್ನು ಮಾಡೆಲ್ಸ್ಗಳಾಗಲಿ, ವರ್ಕಿಂಗ್ ಮಾಡೆಲ್ಸ್ಗಳಾಗಲಿ ಇಟ್ಟು ಇಡೀ, ಯಾಕಂದ್ರೆ ಸಮಾಜ ವಿಜ್ಞಾನ ಅಂದ್ರೆ ಸಮಾಜವನ್ನೇ ತೋರಿಸುವಂಥದ್ದನ್ನು ಇಡೀ ಸಮಾಜವನ್ನ ಒಂದು ಕೊಠಡಿಯಲ್ಲಿ ತರಲಿಕ್ಕೆ ಸಾಧ್ಯವಿಲ್ಲ ಅಂದ್ರು ಕೆಲವೊಂದು ಕಾನ್ಸೆಪ್ಟ್ಗಳ ಕ್ಲಾರಿಟಿಗಾಗಿ ಪ್ರಯೋಗಾಲಯವನ್ನು ಮಾಡಬೇಕು ಅನ್ನೋ ಆಶಯವನ್ನು ವ್ಯಕ್ತಪಡಿಸಿದಾಗ ಅತ್ಯಂತ ಖುಷಿಪಟ್ಟು ಅದಕ್ಕೆ ತಗಲುವಂಥ ವೆಚ್ಚವನ್ನು ನಾನು ಕೊಡ್ತೀನಿ, ತಯಾರು ಮಾಡಿ ಮೇಡಮ್ ಅಂತ ಹೇಳಿದ್ರು. ಆ ಒಂದು ಅವ್ರ ಪ್ರೋತ್ಸಾಹದಿಂದ ಬೆನ್ನು ತಟ್ಟಿ ಹಣಕಾಸಿನ ಸಹಾಯ ಮಾಡಿದ್ರಿಂದ ನಾನು ಉತ್ತಮ ಸುಸಜ್ಜಿತವಾಗಿರುವಂಥ ಸೋಷಿಯಲ್ ಸೈನ್ಸ್ ಲ್ಯಾಬ್ ಅನ್ನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾನು ಅದನ್ನು ಮಾಡಿದ್ದು. ಅದು DSERT ಅವರಿಗೆ ಸಹಿತ ಆ ಒಂದು ವಿಷಯ ಮುಟ್ತಲಿತ್ತು. ಅದ್ರ ಜೊತೆ ಜೊತೆಯಾಗಿ ನಾನು ಆಗಾಗಲೇ ಕೋಯರ್ ಅಂತ ತಿಳ್ಕೊಂಡು ಕರ್ನಾಟಕ ಓಪನ್ ರಿಸರ್ಚ್ ಎಜುಕೇಶನ್ ಇದರಲ್ಲಿ ಕೋಯರ್ದಲ್ಲಿ ಸಹಿತ ನಾನು ವರ್ಕ್ ಮಾಡ್ತಾ ಇದ್ದೆ. ಅದು ಓಪನ್ ರಿಸೋರ್ಸ್ ಅನ್ನ ಮಾಡುವಂತ ಒಂದು ಪ್ಲಾಟ್ಫಾರ್ಮ್. ಅಲ್ಲಿ ಅನೇಕ ಕಾನ್ಸೆಪ್ಟ್ಗಳನ್ನ ಅಲ್ಲಿ ಅದರ ವಿಡಿಯೋಸ್ ಇರ್ಬೋದು, ಆಮೇಲೆ PPTs ಇರ್ಬೋದು, ಅದರ ಒಂದು ಇಮೇಜಸ್ ಇರ್ಬೋದು, ಅದರ ಇವ್ಯಾಲ್ಯೂಯೇಷನ್ಸ್ ಇರ್ಬೋದು, ಎಲ್ಲವನ್ನ ರೆಡಿ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ವಿ ವೆಬ್ಸೈಟ್ಗೆ. ಅದರಿಂದನೂ ಸಹಿತ ನನ್ನನ್ನು ಒಂದು DSERT ಅವರು ಮತ್ತೆ ನಮ್ಮ ಶಿಕ್ಷಣ ಇಲಾಖೆಯವರು ಗುರುತಿಸಲಿಕ್ಕೆ ಸಹಾಯ ಆಯಿತು. ಅದ್ರ ಜೊತೆ ಜೊತೆಯಾಗಿ ಅನೇಕ ಒಂದು ಟೀಚರ್ಸ್ ಟ್ರೈನಿಂಗ್ ಇರುವಂಥ ಮಾಡೆಲ್ಸ್ಗಳನ್ನು, ಮಾದರಿಗಳನ್ನಾಗಲಿ ಅಥವಾ ಲೇಖನಗಳನ್ನಾಗಲಿ ಪುಸ್ತಕಗಳನ್ನಾಗಲಿ ಅದನ್ನು ತಯಾರು ಮಾಡೋದ್ರಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ತರಬೇತಿಯನ್ನು ಕೊಡಲಿಕ್ಕೂ ಸಹಿತ ನಾನು ಹೋಗ್ತಾ ಇರೋದನ್ನು ಗಮನಿಸಿದ್ರು. ಈ ಎಲ್ಲ ವಿಷಯಗಳನ್ನ ಮನಸ್ಸಲ್ಲಿ ಇಟ್ಟುಕೊಂಡು ಒಂದು ಇನ್ನಷ್ಟು ಪ್ರೇರಣೆ ಪ್ರೋತ್ಸಾಹ ಕೊಡಬೇಕು ಅಂತ ನನ್ನ ಬೆನ್ನು ತಟ್ಟಿದ್ದೆ ಈ ಒಂದು ಅವಾರ್ಡ್ ಅಂತ ಹೇಳಿಕೆ ಬಯಸ್ತಾ ಇದ್ದೀನಿ ಮೇಡಮ್.
ಖಂಡಿತ ಮೇಡಮ್. ಈಗ ನಾವು ಗಣಿತ ಲ್ಯಾಬನ್ನು ಕೇಳಿದ್ವಿ, ವಿಜ್ಞಾನ ಲ್ಯಾಬನ್ನು ಕೇಳಿದ್ವಿ. ಈ ಒಂದು ಸಮಾಜ ವಿಜ್ಞಾನದ ಲ್ಯಾಬ್ ಇದು ಒಂದು ವಿಭಿನ್ನವಾದ ಆಲೋಚನೆ ಅಂತಾನೆ ಹೇಳ್ಬೋದು. ಇನ್ನು ಮೇಡಮ್, ತಾವು 6 ಮತ್ತು 7ನೇ ತರಗತಿಯ ಸಮಾಜ ವಿಜ್ಞಾನದ ಪಠ್ಯಪುಸ್ತಕ ಪರಿಷ್ಕರಣೆ ತಂಡದೊಂದಿಗೆ ಕೆಲಸವನ್ನ ಮಾಡ್ತೀರಾ, ಆ ಒಂದು ಅನುಭವ ಯಾವ ರೀತಿ ಇತ್ತು ಮೇಡಮ್?
ಮೇಡಮ್, ಅತ್ಯಂತ ಖುಷಿ ಕೊಡುವಂಥದ್ದು ಜೀವನದಲ್ಲೇ ಯಾರಿಗಾದರೂ ಒಂದು ಸಾಧನೆ ಅಂದಾಗ ನಾನು ಪಠ್ಯಪುಸ್ತಕದಲ್ಲಿ ನನ್ನ ಹೆಸರು ಬರಬೇಕು, ಪಠ್ಯಪುಸ್ತಕದಲ್ಲಿ ನಾನು ಕಾರ್ಯ ಮಾಡಬೇಕು, ಅಲ್ಲಿ ಏನೆಲ್ಲ ಇರ್ತದೆ ಅನ್ನೋ ತಿಳ್ಕೊಳ್ಬೇಕು ಅನ್ನೋ ಆಶಯ ಪ್ರತಿಯೊಬ್ಬ ಶಿಕ್ಷಕರಿಗೂ ಇರುತ್ತೆ. ಅದೇ ರೀತಿಯಾದಂಥ ಒಂದು ಕನಸನ್ನು ಹೊತ್ತವಳು ನಾನು. ಆ ಕನಸು ನನಸಾದಾಗ ಖುಷಿಗೆ ಪಾರವೇ ಇಲ್ಲ. ನಿಜವಾಗ್ಲೂ ನನ್ನ ಇಡೀ ಶಿಕ್ಷಣ ಇಲಾಖೆಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಮೇಡಮ್. ಈ ಅವಕಾಶವನ್ನು ಕೊಟ್ಟು ನನಗೆ ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ಳಿಕ್ಕೆ ಸಹಾಯ ಮಾಡಿದರು. ಯಾವ ರೀತಿ ಒಂದು ಪಠ್ಯಪುಸ್ತಕವನ್ನ ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಬೇಕು, ಮಕ್ಕಳ ಒಂದು ಮಟ್ಟಿನಲ್ಲಿ ಹೋಗಿ ಕೆಳಗಿಳಿದು ಅದನ್ನು ಅರ್ಥೈಸುವಂತ ಕೆಲಸವನ್ನ ನಮ್ಮ ಬರವಣಿಗೆಗಳು ಮಾಡಬೇಕು, ಬರೆದಂತ ಬರವಣಿಗೆಗಳಿಗೆ ಹೇಗೆ ಜಸ್ಟಿಫಿಕೇಶನ್ ಕೊಡಬೇಕು, ನಾವು ಎಲ್ಲಿಂದ ಯಾವ ರೀತಿಯಾಗಿ ಅಥೆಂಟಿಕ್ ಆಗಿ ವಿಷಯವನ್ನು ತಗೊಂಡ್ವಿ ಅನ್ನೋದನ್ನ ತಿಳಿಸ್ಬೇಕು ಅನ್ನೋ ಎಲ್ಲ ಕಾರ್ಯಗಳನ್ನ ಆ ಒಂದು ಪಠ್ಯಪುಸ್ತಕ ಸಮಿತಿಯಲ್ಲಿ ನಾನು ಸೇರ್ಪಡೆ ಆದ್ಮೇಲೆ ಕಲ್ತ್ಕೊಂಡೆ. ನಿಜವಾಗ್ಲೂ ನಾನು ಪಠ್ಯಪುಸ್ತಕ ಸಲಹಾ ಸಮಿತಿಯವರ ಒಂದು ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಮತ್ತು ನಮ್ಮ ಇಡೀ ಶಿಕ್ಷಣ ರಂಗಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಮೇಡಮ್.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। KLE का आपके साथ, आपके साथ।
KLE Society's Dr. Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ. KLE Society's Dr. Prabhakar Kore Super Speciality Hospital and Medical Research Center, Nehru Nagar, Belagavi. Call 08312 473777.
KLE ಕನಸು ನನಸದ ವೇಣುಧ್ವನಿ ವೇಣುಧ್ವನಿ.
ಮೇಡಮ್, ಇನ್ನು ತಾವು ಸಿ ಸ್ಲಿಪ್ ಹಾಗೂ ದೀಕ್ಷಾದಂತಹ ಶೈಕ್ಷಣಿಕ ವೇದಿಕೆಯಲ್ಲೂ ಕೂಡ ಇದ್ದೀರಾ. ಹಾಗೇನೇ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಅನೇಕ ಕೈಪಿಡಿಗಳ ತಯಾರಿಕೆಯಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೀರಾ. ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಎಸ್ ಮೇಡಮ್, ಸಿಸ್ಲಿಪ್ ಅಂದರೆ ಇದು State Institute of School Leadership Educational Planning and Management, Karnataka, ಧಾರವಾಡದಲ್ಲಿ ಇರುವಂಥದ್ದು. ಅಂದರೆ ರಾಜ್ಯ ಶಾಲಾ ನಾಯಕತ್ವ ಶೈಕ್ಷಣಿಕ ಯೋಜನೆ ಮತ್ತು ನಿರ್ವಹಣಾ ಸಂಸ್ಥೆ, ಇದಕ್ಕೆ ಸಿಸ್ಲಿಪ್ ಅಂತ ನಾವು ಹೇಳ್ತಾ ಇದ್ದೀವಿ. ಇದು ರಾಜ್ಯ ಮಟ್ಟದ ಒಂದು ನಾಯಕತ್ವದ ತರಬೇತಿಯನ್ನು ಕೊಡುವಂಥ ಒಂದು ಸಂಸ್ಥೆಯಾಗಿದ್ದು, ಇದು ಧಾರವಾಡದಲ್ಲಿದೆ ಅನ್ನಲಿಕ್ಕೆ ಹೇಳಿಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿವರೆಗೆ ರಾಜ್ಯ ಮಟ್ಟದ ಎಲ್ಲ ಒಂದು ಸಂಸ್ಥೆಗಳು ನಾವು ಬೆಂಗಳೂರಲ್ಲಿ ಇರೋದನ್ನ ನೋಡ್ತಾ ಇದೀವಿ. ಆದ್ರೆ ಈ ಒಂದು ಸಂಸ್ಥೆ ನಮ್ಮ ಧಾರವಾಡದಲ್ಲಿ ಇರೋದ್ರಿಂದಾಗಿ ಧಾರವಾಡ ಈ ಉತ್ತರ ಕರ್ನಾಟಕದ ಸೊಗಡನ್ನ ಇಡೀ ಕರ್ನಾಟಕದ ಜನ ತಿಳ್ಕೊಳ್ಳಿಕ್ಕೆ ಇದೊಂದು ಕಾಲಾವಕಾಶ ಅವರಿಗೆ. ಯಾಕಂದ್ರೆ ತರಬೇತಿಗೆ ಅಂತ ಬಂದಾಗ ಸುತ್ತಮುತ್ತಲ ಪ್ರದೇಶಗಳನ್ನೆಲ್ಲ ನೋಡಿ ತುಂಬಾ ಆನಂದ ಪಡ್ತಾ ಇದ್ದಾರೆ. ಅದು ಸಹಿತ ಒಂದು ಉತ್ತಮ. ಇನ್ನು ಇದರಲ್ಲಿ ನಾನು ಕೆಲಸ ಮಾಡಿದಕ್ಕೆ ತುಂಬಾ ಖುಷಿ ಅನಿಸ್ತಾ ಇದೆ ಮೇಡಮ್. ಯಾಕಂದ್ರೆ ರಾಜ್ಯ ಮಟ್ಟದಲ್ಲಿ ಅಧಿಕಾರಿಗಳಿಂದ ಹಿಡ್ಕೊಂಡು ಅದು ಶೈಕ್ಷಣಿಕವಾಗಿ ಆಡಳಿತವನ್ನ ಮಾಡ್ತಾ ಇರುವಂತ ಅದು CRP ಅಂತ ಹಿಡ್ಕೊಂಡು CRP ಇರ್ಬೋದು, BRP ಇರ್ಬೋದು, BRC ಇರ್ಬೋದು, ಆಮೇಲೆ BO ಇರ್ಬೋದು, DDP ಇರ್ಬೋದು, ಡೈಟ್ ಲೆಕ್ಚರರ್ಸ್ ಇರ್ಬೋದು, ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ಸ್ ಇರ್ಬೋದು. ಅಷ್ಟೇ ಅಲ್ಲದೆ ಒಂದು ಸಾಕಷ್ಟು ಒಂದು ಎಲ್ಲ ಅಧಿಕಾರಿ ವರ್ಗದವರಿಗೆ ಒಂದು ಸದ್ಯದಲ್ಲಿ ಪ್ರಸ್ತುತವಾಗಿರುವಂಥ ಅನೇಕ ವಿಷಯಗಳ ಬಗ್ಗೆ ವಿಷಯವನ್ನ ತಿಳಿಸುವಂತ ಮತ್ತು ಆಡಳಿತದಲ್ಲಿ ಸಹಾಯವಾಗುವಂತ ವಿಷಯಗಳ ತರಬೇತಿಯ ಸಂಸ್ಥೆ ಇದು. ಈ ಒಂದು ಸಂಸ್ಥೆಯಲ್ಲಿ ನನಗೆ ತರಬೇತಿ ನೀಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಸಿಸ್ಲಿಪ್ಪದ ಡೈರೆಕ್ಟರ್ ಈ ಸದ್ಯ ಡಾಕ್ಟರ್ ವರ್ಧನ್ ಸರ್ ಇದ್ದಾರೆ. ಮತ್ತು ಅಲ್ಲಿ ಎಲ್ಲ ಅಧಿಕಾರಿಗಳಿಗೆ ಸಹಿತ ನಾನು ತುಂಬಾ ಅಭಾರಿಯಾಗಿದ್ದೇನೆ, ಧನ್ಯವಾದಗಳನ್ನ ಹೇಳ್ತೀನಿ ಮೇಡಮ್. ಯಾಕಂದ್ರೆ ಈ ಅವಕಾಶ ಕೊಟ್ಟಾಗ ಇನ್ನಷ್ಟು ಇನ್ನಷ್ಟು ವಿಷಯಗಳನ್ನ ಆಳವಾಗಿ ಅಧ್ಯಯನ ಮಾಡಿಕೊಂಡು ಅದನ್ನ ಅರ್ಥೈಸುವಂತ ಕೆಲಸವನ್ನ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ತು. ನಿಜ ಹೇಳ್ಬೇಕಂದ್ರೆ ಅವಕಾಶಗಳೇ ನಮ್ಗೆ ಮುಖ್ಯವಾದಂತ ಪ್ರೇರಣೆಗಳು ಅಂತ ಅವಕಾಶಗಳ ಒಂದು ಕೊಟ್ಟಂತ ಸಿಸ್ಲಿಪ್ ಸಂಸ್ಥೆಗೂ ಸಹಿತ ನಾನು ಧನ್ಯವಾದ ಹೇಳ್ತೇನೆ. ಸುಮಾರು 2-3 ವರ್ಷಗಳಿಂದ ನಾನು ಈ ಸಿಸ್ಲಿಪ್ ಸಂಸ್ಥೆಯಲ್ಲಿ ಕೈಪಿಡಿ ತಯಾರು ಮಾಡೋದ್ರಲ್ಲಿನೂ ನಾನು ವರ್ಕ್ ಮಾಡ್ತಾ ಇದ್ದೀನಿ, ಜೊತೆಗೆ ತರಬೇತಿ ನೀಡುವುದರಲ್ಲೂ ಸಹಿತ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಪುನಃ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಮೇಡಮ್. ಇದು ದೀಕ್ಷಾ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಏನಿದೆಯಲ್ಲ, ಇದು ಪ್ರಮುಖವಾಗಿ ಯಾಕಂದ್ರೆ ಈಗ ವಿಡಿಯೋಸ್ ಆಗಲಿ ಅಥವಾ PPTs ಆಗಲಿ ಅದ್ರ ಮೂಲಕವಾಗಿ ಮಕ್ಕಳಿಗೆ ಯಾವುದೇ ಒಂದು ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡಿದಾಗ ತಿಳಿಸಿದಾಗ ತುಂಬಾ ಖುಷಿ ಪಡ್ತಾರೆ. ಈಗ ಓರಲ್ ಆಗಿ ನಾನು ಲೆಕ್ಚರ್ ಮೆಥಡ್ ಹೇಳ್ತೀನಿ ಅಥವಾ ಪಾಠ ಹೇಳ್ತೀನಿ ಅನ್ನೋಕ್ಕಿಂತ ಕೆಲವೊಂದು ವಿಷಯಗಳನ್ನ ವಿಜುವಲ್ ಆಗಿ ನೋಡಿ ಅದನ್ನ ಅರ್ಥ ಮಾಡ್ಕೊಂಡ್ರೆ ತುಂಬಾ ಖುಷಿ ಪಡ್ತಾರೆ. ಇಂಥ ಒಂದು ಪ್ಲಾಟ್ಫಾರ್ಮ್ ಅನ್ನು ಒದಗಿಸ್ಲಿಕ್ಕೆ ಶೈಕ್ಷಣಿಕವಾಗಿ ಈ ದೀಕ್ಷಾ ಪೋರ್ಟಲ್ ಅನ್ನೋದು ನಮ್ಮ ಇಡೀ ರಾಜ್ಯದಲ್ಲಿ ಶಿಕ್ಷಣ ರಂಗದಲ್ಲಿ ಎಲ್ಲರೂ ಬಳಸ್ತಾ ಇರುವಂತ ಒಂದು ಪೋರ್ಟಲ್ ಇದು. ಇದರಲ್ಲಿ ಮುಖ್ಯವಾಗಿ ಪ್ರಾರಂಭದಲ್ಲಿ ನಾನು ಅದನ್ನ ಅಲ್ಲಿ ವಿಡಿಯೋಸ್ಗಳನ್ನ ರೆಡಿ ಮಾಡಿ ಹಾಕ್ಲಿಕ್ಕೆ ಅಂತ ತಿಳ್ಕೊಂಡು ಕೆಲಸ ಪ್ರಾರಂಭ ಆಯಿತು. ಬರಬರುತ್ತಾ ನನಗೆ 6th ಮತ್ತು 7th ಅನ್ನ ಸಂಪೂರ್ಣವಾಗಿ ಆ ದೀಕ್ಷಾ ಪೋರ್ಟಲ್ ನಲ್ಲಿ ವಿಡಿಯೋಗಳನ್ನ ಮತ್ತೆ ಆ ಒಂದು ಕಾನ್ಸೆಪ್ಟ್ಗಳನ್ನ ರೆಡಿ ಮಾಡಿದಂಥ ಕಾನ್ಸೆಪ್ಟ್ಗಳನ್ನ ಅಪ್ಲೋಡ್ ಮಾಡುವಂಥ ಕ್ರೆಡೆನ್ಷಿಯಲ್ ಸಹಿತ ನನಗೆ ಸ್ಟೇಟ್ ಗೌರ್ಮೆಂಟ್ದವರು ಕೊಟ್ಟಿದ್ದು ತುಂಬಾ ಖುಷಿ ಅನಿಸ್ತು. ಅದರಲ್ಲಿ ಮುಖ್ಯವಾಗಿ ನಮ್ಮ ಶಿಕ್ಷಣ ಇಲಾಖೆಯವರು ತುಂಬಾ ಅವಕಾಶಗಳನ್ನ ನಂಗೆ ತೆಗೆದಿಟ್ರು. ಅವ್ರು ಹೇಳಿದ್ರು, ಯಾವುದೇ ಒಂದು ವಿಡಿಯೋಸ್ ಬಂದಾಗ ಹಾಗೆ ಅದನ್ನ ನೀವು ಅಪ್ಲೋಡ್ ಮಾಡಬಾರ್ದು, ಅದಕ್ಕಾಗಿ ಕೆಲವೊಂದು ವಿಷಯಗಳನ್ನ ಹೇಳಿದ್ರು. ಎಲ್ಲ ಚೆಕ್ ಮಾಡಬೇಕು, CC ಸರ್ಚಲ್ಲಿ ಚೆಕ್ ಮಾಡಬೇಕು, ಪಿಕ್ಚರ್ಸ್ಗಳು ಚೆಕ್ ಮಾಡಬೇಕು, ಇಮೇಜಸ್ ಸರಿ ಇದೆಯಲ್ಲ ಅಂತ ನೋಡಬೇಕು, ಆಮೇಲೆ ಕಾನ್ಸೆಪ್ಟ್ ಸರಿಯಾಗಿ ಅವ್ರು ಬರ್ದಾರಿಲ್ಲ ಅಂತ ನೋಡಬೇಕು. ಹಾಗೇನಾದ್ರೂ ಇದ್ರೆ ಪುನಃ ಅವ್ರಿಗೆ ಕಳಿಸಿ ಅದನ್ನ ಫೀಡ್ಬ್ಯಾಕ್ ಕೊಟ್ಟು ಅದನ್ನ ಸರಿಪಡಿಸಿ ಅಪ್ಲೋಡ್ ಮಾಡಬೇಕು. ಅಂದ್ರೆ ಅಪ್ಲೋಡ್ ಮಾಡೋದು ಒಂದು ಅತ್ಯಂತ ಜವಾಬ್ದಾರಿ ಕೆಲಸ. ಅಂತ ಜವಾಬ್ದಾರಿ ಕೆಲಸವನ್ನ ಮಾಡಬೇಕಾದಾಗ ಕೆಲವೊಂದು ವಿಷಯಗಳ ಬಗ್ಗೆ ನಮಗೂ ತರಬೇತಿಯನ್ನು ಕೊಟ್ಟು ಅದನ್ನೆಲ್ಲ ಚೆಕ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕು ಅಂತ ಕಲಿಸಿಕೊಟ್ರು. ಅದಾದ್ಮೇಲೆ ಸುಮಾರು ವಿಡಿಯೋಸ್ಗಳನ್ನ ಬಂದಂತ ಅನೇಕ ನಮ್ಮ ಶಿಕ್ಷಕರ ಬಾಂಧವರು ಕಳಿಸಿದಂತ ವಿಡಿಯೋಸ್ಗಳು ನನ್ನ ಇಮೇಲ್ಗೆ ಬಂದಾಗ ಪ್ರತಿಯೊಂದನ್ನು ಚೆಕ್ ಮಾಡಿ ಅದನ್ನ ತುಂಬಾ ಚೆನ್ನಾಗಿರುವಂತದನ್ನ ನಾನು ಅಪ್ಲೋಡ್ ಮಾಡುವಂತ ಕೆಲಸವನ್ನು ಮಾಡಿದೆ. ಜೊತೆ ಜೊತೆಯಾಗಿ ಏನಾದರೂ ಬದಲಾವಣೆ ಆಗ್ಬೇಕಾಗತ್ತ ಅಂದಾಗ ಅದನ್ನು ಫೀಡ್ಬ್ಯಾಕ್ ಕೊಟ್ಟು ಸರಿ ಮಾಡಿ ಅಪ್ಲೋಡ್ ಮಾಡುವಂತ ಕಾರ್ಯವನ್ನು ಮಾಡಿದೆ. ನಿಜ ಹೇಳ್ಬೇಕಂದ್ರೆ ಇದು ಸಾಕಷ್ಟು ವಿಷಯಗಳು ನನಗೆ ಕಲಿಸಿಕೊಡ್ತಾ ಹೋಯ್ತು. ಯಾಕಂದ್ರೆ ಯಾವುದೋ ಒಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಬೇಕಾದ್ರೆ ಹಾಗೆ ಅಪ್ಲೋಡ್ ಮಾಡಿದ್ರೆ ಅದು ಬೇರೆ ಯಾವ್ಯಾವುದೋ ಅನಾಹುತಕ್ಕೆ ಕಾರಣ ಆಗ್ಬಿಡುತ್ತೆ. ಅದನ್ನ ಸಂಪೂರ್ಣವಾಗಿ ಪರೀಕ್ಷೆ ಮಾಡಿ CC search ಅನ್ನು ನೋಡಿಕೊಂಡು ಆವಾಗ ಯಾವ ರೀತಿಯಾಗಿ ನಾವು ಅಪ್ಲೋಡ್ ಮಾಡಬೇಕು ಅನ್ನೋ ವಿಷಯಗಳನ್ನ ಸಹಿತ ಕಲಿಸಿಕೊಡ್ತು. ಸೊ ನಾನು ದೀಕ್ಷಾ ಪೋರ್ಟಲ್ದಲ್ಲಿ ನನಗೆ ಅವಕಾಶ ಕೊಟ್ಟಂತ ಎಲ್ಲ ಅಧಿಕಾರಿಗಳಿಗೆ ಸಹಿತ ಧನ್ಯವಾದಗಳನ್ನ ಹೇಳ್ತೀನಿ ಮೇಡಮ್.
ಖಂಡಿತ ಮೇಡಮ್. ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಮಹಿಳಾ ವೇದಿಕೆ ಕಾರ್ಯಕ್ರಮವನ್ನ KLE Venudhwani 90.4 FM ನಲ್ಲಿ. ನಮ್ಮೊಂದಿಗಿರುವಂತಹ ಅತಿಥಿಗಳು ಡಾಕ್ಟರ್ ದಾನಮ್ಮ ಜಳಕಿಯವರು. ಮೇಡಮ್, ಇನ್ನು ಕರ್ನಾಟಕದ ಪ್ರತಿನಿಧಿಯಾಗಿ ದೆಹಲಿಯಲ್ಲಿ ಆಯೋಜಿಸಲಾದಂತಹ NCERT ಅನುಭವ ಆಧಾರಿತ ಶಿಕ್ಷಣ ಕಾರ್ಯಕ್ರಮದಲ್ಲೂ ಕೂಡ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸ್ತೀರಾ. ಆ ಒಂದು ಅನುಭವ ಯಾವ ರೀತಿ ಇತ್ತು ಮೇಡಮ್?
ನಿಜವಾಗ್ಲೂ ಮೇಡಮ್, ನನ್ನ ಜೀವನದಲ್ಲೇ ಒಂದು ಮರೆಯಲಾರದಂಥ ಅನುಭವ. ಯಾಕಂದ್ರೆ ರಾಜ್ಯ ಮಟ್ಟದಲ್ಲಿ ಮಾತ್ರ ನಾನು ಸಾಕಷ್ಟು ಕಾರ್ಯಗಳನ್ನು ಮಾಡಿದ್ದೆ. ಯಾವಾಗ ರಾಷ್ಟ್ರ ಮಟ್ಟದಲ್ಲಿ NCERTಯಲ್ಲಿ ನಮ್ಮ ಕರ್ನಾಟಕದ ಪ್ರತಿನಿಧಿಯಾಗಿ ನನಗೆ ಅಲ್ಲಿ ಹೋಗ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದು ನಿಜವಾಗ್ಲೂ ನಾನು ಮರೆಯಲಾರದಂಥ ಒಂದು ಅವಿಸ್ಮರಣೀಯವಾದಂಥ ಒಂದು ಘಟನೆ. ಯಾಕಂದ್ರೆ ಅಲ್ಲಿ ನನಗೆ ಮೊಟ್ಟ ಮೊದಲೇ ನಮ್ಮ ಕರ್ನಾಟಕದ ಇಬ್ಬರನ್ನ ಚೂಸ್ ಮಾಡ್ತೀವಿ ಅಂತ ತಿಳ್ಕೊಂಡು ಮೆಸೇಜ್ ಬಂತು. ಮೆಸೇಜ್ ಬಂದ ಮೇಲೆ ಅದರಲ್ಲಿ ಮೈಸೂರಿಂದ ಒಬ್ರು ಮೇಡಮು, ನಂದು ಹೆಸರು ಬಂದಿತ್ತು. ಅವಾಗ ನಾನು ಹೇಳಿದೆ, ಸರ್ ಕೇವಲ ಈಗ 10 ಡೇಸ್ ಮಾತ್ರ ಇದೆ, ನಾನು ಡೆಲ್ಲಿ ಹೋಗ್ಲಿಕ್ಕೆ ನನಗೆ ಟಿಕೆಟ್ ಸಿಗುತ್ತಾ ಅಥವಾ ಹೇಗೆ ಹೋಗಬೇಕು ಮತ್ತು ಯಾವ ರೀತಿ ಪ್ರೆಸೆಂಟೇಷನ್ ರೆಡಿ ಮಾಡಬೇಕು ಅವಕಾಶವನ್ನು ಕೇಳಿದಾಗ, ಮೇಡಮ್ ನಿಮಗೆಲ್ಲ ಗೈಡ್ ಮಾಡ್ತೀವಿ ನೋಡಿ 2 ಡೇಸಲ್ಲಿ ಹೇಳಿ ಅಂತ ಹೇಳಿದ್ರು. ಅವಾಗ ನಂಗೆ ಪ್ರೆಸೆಂಟೇಷನ್ ಟಾಪಿಕ್ ಅನ್ನು ಅವ್ರು ಕಳಿಸಿದ್ರು. ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ ಅನ್ನೋದು ಅಂದ್ರೆ ಅನುಭವಾತ್ಮಕ ಕಲಿಕೆ ತರಗತಿ ಕೋಣೆಯಲ್ಲಿ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ನಾನು ತಿಳಿಸ್ಕೊಡ್ಬೇಕಾಗಿತ್ತು. ಆವಾಗ ಅದನ್ನ ನಾನು ಇದೊಂದು ಉತ್ತಮ ಅವಕಾಶ ಅಂತ ತಿಳ್ಕೊಂಡು ಒಪ್ಕೊಂಡೆ. ಬಹಳ ಒಳ್ಳೆಯ ಅವಕಾಶ ಅನಿಸುತ್ತೆ ಮೇಡಮ್. ಯಾಕಂದ್ರೆ ಇಡೀ ರಾಜ್ಯ, ಬೇರೆ ಬೇರೆ ರಾಜ್ಯದಲ್ಲಿ ಆ ಒಂದು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಎಲ್ಲಾ ರಾಜ್ಯದಿಂದ ಇಬ್ಬಿಬ್ರು ಶಿಕ್ಷಕರು ಬಂದಿದ್ರು. ಪ್ರತಿ ಶಿಕ್ಷಕರು ತಮ್ಮ ರಾಜ್ಯದಲ್ಲಿ ಯಾವ ರೀತಿಯಾಗಿ ಅನುಭವಾತ್ಮಕ ಕಲಿಕೆ ತರಗತಿ ಕೊಠಡಿಗಳಲ್ಲಿ ನಡೀತಾ ಇದೆ ಅನ್ನೋದನ್ನ ಪ್ರೆಸೆಂಟೇಷನ್ ಮಾಡ್ತಾ ಇರ್ಬೇಕಾದಾಗ ತುಂಬಾ ಖುಷಿ ಕೊಡ್ತಾ ಇತ್ತು. ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನೆಲ್ಲ ನಡೀತಾ ಇದೆ ತರಗತಿಗಳಲ್ಲಿ ಅನ್ನೋದನ್ನ ಕಲೀಲಿಕ್ಕೆ ಸಿಕ್ತು. ಜೊತೆಗೆ ನಾನು ಪ್ರೆಸೆಂಟೇಷನ್ ಮಾಡಬೇಕಾದಾಗ ನಾನು ಅತ್ಯಂತ ಹಳ್ಳಿಯ ಆವಾಗ 2 ಶಾಲೆಗಳಲ್ಲಿ ನಾನು ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾ ಇದ್ದೆ. ಒಂದು ಶಾಲೆ ಮೂಲತಃ ನನ್ನ ಶಾಲೆ ಸರ್ಕಾರಿ ಪ್ರೌಢಶಾಲೆ KK ಕೊಪ್ಪದಲ್ಲಿ ಹೆಡ್ ಮಾಸ್ಟರ್ ಆಗಿ, high school section head master ಆಗಿ ಕೆಲಸ ಮಾಡ್ತಾ ಇದ್ದೆ. ಅದ್ರ ಜೊತೆ ಇನ್ನೊಂದು ಚಾರ್ಜ್ ಇತ್ತು ನನಗೆ, ಗೌರ್ಮೆಂಟ್ ಹೈಸ್ಕೂಲ್ ಹಿರೇಬಾಗೇವಾಡಿ ಅಂತ ತಿಳ್ಕೊಂಡು. ನಾನು ವಿಚಾರ ಮಾಡಿದೆ, ನಾನು ಅಲ್ಲಿ ಪ್ರೆಸೆಂಟ್ ಮಾಡಬೇಕಾದ್ರೆ ಈ ನನ್ನ ಹಳ್ಳಿಯ ಶಾಲೆಯ ಮಕ್ಕಳು ಡೆಲ್ಲಿಯಲ್ಲಿ ಪ್ರತಿಬಿಂಬಿಸಬೇಕು ಅಂತ ತಿಳ್ಕೊಂಡು ಆ ನನ್ನ ಮಕ್ಕಳನ್ನೇ ಒಂದು ಅವ್ರಿಗೆ ಆಟ ಆಡಿಸೋ ಮೂಲಕವಾಗಿ ಅನುಭವಾತ್ಮಕ ಕಲಿಕೆ ಹೇಗಿರುತ್ತೆ ಅಂತ ತಿಳ್ಕೊಂಡು ಅಲ್ಲಿ ನಾನು ತರಗತಿಯನ್ನು ಮಾಡ್ತಾ ಮಾಡ್ತಾ ಅದೇ ಚಿತ್ರಗಳನ್ನ ತಗೊಂಡು ನನ್ನ ಪ್ರೆಸೆಂಟೇಷನ್ಸ್ ಸಹಿತ ನಾನು ಡಿಸ್ಪ್ಲೇ ಮಾಡಿದೆ. ನನಗೆ ಬಹಳ ಖುಷಿ ಕೊಡ್ತು, ನಮ್ಮ ಒಂದು KK ಕೊಪ್ ಹಿರೇಬಾಗೇವಾಡಿ ಮಕ್ಕಳು ಡೆಲ್ಲಿ NCERT ಪ್ರೆಸೆಂಟೇಷನ್ದಲ್ಲಿ ಮೂಡಿ ಬರ್ತಾ ಇದಾರಲ್ಲ ಅಂತೇಳಿ. ಸೊ ಈ ರೀತಿಯಾಗಿ ಆ ಒಂದು ಪ್ರೆಸೆಂಟೇಷನ್ ಮಾಡಿದಾಗ ಎಲ್ಲ ರಾಜ್ಯದವರು ಅತ್ಯಂತ ಅಪ್ರಿಸಿಯೇಷನ್ ಮಾಡಿ, ಇಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ, ನಿಜವಾಗ್ಲೂ ನಿಮ್ಮ ಕರ್ನಾಟಕಕ್ಕೆ ಬಂದು ನಾವು ನಿಮ್ಮ ತರಗತಿಗಳನ್ನ ನೋಡಬೇಕು ಅನಿಸ್ತಾ ಇದೆ ಅಂತ ಹೇಳಿದ್ರು. ಅದು ನನಗೆ ಅತಿ ಖುಷಿ ಕೊಟ್ಟಂತ ವಿಷಯ ಮೇಡಮ್. ಸೊ ಈ ಅವಕಾಶವನ್ನು ಕೊಟ್ಟಂತ ಒಂದು ಅಧಿಕಾರಿಗಳಿಗೆ ಸಹಿತ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಮೇಡಮ್.
ಸ್ನೇಹಿತರೆ, ಇದುವರೆಗೂ ನಮ್ಮೊಂದಿಗಿದ್ದಂತಹ ಅತಿಥಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ತಮ್ಮ ವಿಶಿಷ್ಟ ಸೇವೆಯ ಜೊತೆಗೆ ಸಮಾಜಮುಖಿ ಕಾರ್ಯಗಳಿಂದ ಗುರುಬಸವೇಶ್ವರರ ಕಾಯಕವೇ ಕೈಲಾಸ ತತ್ವವನ್ನ ಅಳವಡಿಸಿಕೊಂಡು ನಾಡುನುಡಿಗೆ ಶ್ರೇಷ್ಠ ಕೊಡುಗೆಯನ್ನ ಕೊಟ್ಟಂತಹ ಡಾಕ್ಟರ್ ದಾನಮ್ಮ ಜಳಕಿಯವರು. ಇವರೊಂದಿಗಿನ ಮಾತುಕತೆಯನ್ನ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸ್ತೀವಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.